ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ ಫ್ರೆಂಡ್ಸ್? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಟೈಮ್ ಆಗಿದೆ 8 ಗಂಟೆ. ಇವತ್ತು ಸ್ಕೂಲ್ ಇದ್ದಿಲ್ಲ ಮಕ್ಕಳದ್ದು, ಹಾಗಾಗಿ ಮನೆಯಲ್ಲಿ ಇದ್ದಾರೆ, ಇಬ್ಬರು ಇದ್ದಾರೆ. ಅಂದರೆ ಕಿಟ್ಟಿಗೆ ಕರ್ಕೊಂಡು ಕುಂತ್ಬಿಟ್ಟಾರ ನಮ್ಮ ನೋಮಾನ್. ಅವ್ರ ಪಪ್ಪ ಇಲ್ಲಿ ಕುಂತ್ಕೊಂಡಾರ, ಅವ್ರೇನೋ ಮೊಬೈಲ್ನಾಗ ನೋಡ್ಕೊಂತ ಕುಂತಾರ. ಈಗ ನಾನು ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾಷ್ಟಕ್ಕೆ ಏನು ರೆಡಿ ಮಾಡ್ತಾಯಿದ್ದೀನಿ ಅಂಥೇಳಿ ಹೇಳ್ತೀನಿ ನೋಡಿ ನೋಡಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಒಂದು ಸ್ಪೆಷಲ್ ರೆಸಿಪಿ ನಾಷ್ಟಕ್ಕೆ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ ಗದಗ ಫೇಮಸ್ Puri chutney ಇವತ್ತು ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಭಾಳ ಅಂದರೆ ಭಾಳ ಆಸೆ ಆಗಿತ್ತು ತಿನ್ಬೇಕಂಥೇಳಿ, ಹಾಗಾಗಿ ಮಾಡ್ತಾಯಿದ್ದೀನಿ. ಇದ್ರೊಳಗೆ ಏನೇನು ಹಾಕೀನಿ ಅದೆಲ್ಲ ಹೇಳ್ತೀನಿ ನಿಮಗೆ. ಸ್ವಲ್ಪ ರವೆ ಹಾಕ್ತಾಯಿದ್ದೀನಿ, ಮತ್ತು ಇದ್ರೊಳಗೆ ಆಯಿಲ್ ಹಾಕೀನಿ, ಸಕ್ಕರೆ ಹಾಕೀನಿ, ಸ್ವಲ್ಪ ಸಾಲ್ಟ್ ಹಾಕೀನಿ. ಈ ಥರ ಕಟ್ಟಿದರೆ ಈ ಥರ ಉಂಡೆ ಗಟ್ಟಿಯಾಗಿ ಬರಬೇಕು. 1 ಟೀ ಸ್ಪೂನಷ್ಟು ಸಾಲ್ಟ್ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಶುಗರ್, ಸಾಲ್ಟ್, ನೀರು ಸ್ವಲ್ಪ ನೋಡಿ ನೋಡಿನ ಹಾಕಬೇಕು. ಒಮ್ಮಕ್ಲೆ ನೀರು ಹಾಕಕ್ಕೆ ಹೋಗಬಾರ್ದು, ಯಾಕಂದರೆ ಸ್ವಲ್ಪ ಗಟ್ಟಿನೇ ಇರಬೇಕು. ಚಪಾತಿದು ಹಿಟ್ಟು ಯಾವ ಥರ ನಾದ್ತೀವಿ ಆ ಥರ ನಾದಬಾರ್ದು. ಯಾಕಂದರೆ ಚಪಾತಿ ಹಿಟ್ಟು ಸ್ವಲ್ಪ ಸಾಫ್ಟ್ ಇರುತ್ತೆ, Puri ಹಿಟ್ಟು ಸ್ವಲ್ಪ ಗಟ್ಟಿ ನಾದಬೇಕು. ಅಂದರೆ ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಸಾಫ್ಟೇನಿಲ್ಲ, ಮೀಡಿಯಮ್ ಆಗಿ ನಾದ್ಕೋಬೇಕು. ಈಗ ಜಾರು ಮೇಡಮ್ ಇಲ್ಲಿ ಕೌಂಟರ್ ಟಾಪ್ ಮೇಲೆ ಬಂದು ಕುಂತ್ಬಿಟ್ಟಾಳ, ನೋಡ್ಬೋದು ನೀವು. ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾದ್ತಾ ಇದ್ದೀನಿ. ಆಕೀಗ ನನ್ನ ಬಾಜು ಕುಂತು ಈ ಥರ ನೋಡೋಕ್ಕೆ ಭಾಳ ಖುಷಿಯಾಗುತ್ತೆ ಆಕೀಗ. AshNa Family Vlogಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೆಲ್ ಐಕನ್ಗೆ ಪ್ರೆಸ್ ಮಾಡಿರಿ, ಬರೋದು ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಆಯಿಲ್ ಯಾಕೆ ಹಾಕಿನಂದರೆ 1 ಚಮಚದಷ್ಟು ಆಯಿಲ್ ಹಾಕೀನಿ. ಅದು ಮೇಲೆ ಕಡಕ್ ಲೇಯರ್ ಬರಲ್ಲ, ಹಾಗಾಗಿ ನಾನು ಸ್ವಲ್ಪ ಈ ಥರ ಹಾಕಿಟ್ಟಿದ್ರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆ ಈ ಥರ ಮುಚ್ಚಿ ಇಡಬೇಕು. ಇಲ್ಲಾಂದರೆ ಸ್ವಲ್ಪ ಆಯಿಲ್ ಹಾಕಿ ಇಟ್ಟಿದ್ರೆ ಏನೂ ಆಗಲ್ಲ, ಫ್ಯಾನ್ ಹಾಕಿದ್ರೂ ಒಣಗಲ್ಲ ಹಿಟ್ಟು. ಈಗ ನೋಡಿ ಫ್ರೆಂಡ್ಸ್, ನಾನು ಚಹಾ ಮಾಡಾಕತ್ತೀನಿ. ಮಗಳು ಮೆಹಂದಿ ತೋರ್ಸಕತ್ತಾಳ, ಎಷ್ಟು ರೆಡ್ ಆಗಿತ್ತು ನೋಡಿ ಮಮ್ಮಿ ಅಂಥೇಳಿ. ಇಲ್ಲೇ ಮಗಳು ಕುಂತ್ಲು, ಇನ್ನೂ ಫ್ರೆಶ್ ಆಗಿಲ್ಲ ಯಾರು, ನಾವು ಈಗ ಫ್ರೆಶ್ ಆಗಿವಿ. ಈಗ ನಾವು ಚಹಾ ಕುಡಿತಾ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ಎದ್ದು ಕೂಡಲೇ ನಮಗೆ ಚಹಾ ಬೇಕು. ಈಗ ಹೊರಗಡೆ ಬಂದಿದ್ದೆ, ಮತ್ತು ಜಾರು ಮೇಡಮ್ ಸ್ವಲ್ಪ ಬಟ್ಟೆ ಹಾಕಿದ್ವಿ. ಮಳೆ ಸ್ವಲ್ಪ ಜಿಟಿ ಜಿಟಿ ಬರ್ತಾ ಇತ್ತು, ಅನ್ಸಾಕತ್ತಿತ್ತು ನಮ್ಗೆ ಬರುತ್ತೆ ಏನಿಲ್ಲ ಅಂತೇಳಿ ಸುಮ್ಮನೆ ಬಟ್ಟೆ ತಗೊಂಬಿಡು ಅಂತ ಹೇಳಿದೆ. ಮತ್ತು ನಾನು ಜಾರು ಮೇಡಮ್ ಹೋಗ್ತಾಯಿದ್ವಿ, ತಗೊಂಬರ್ತೀವಿ. ಈಗ ನೋಡಿರಿ ಪ್ಲ್ಯಾಂಟ್ಸ್ ಎಷ್ಟು ಗ್ರೀನ್ರಿ ಆಗ್ಯಾವ, ಗ್ರೀನಾಗಿ ಕಾಣ್ಸಕತ್ತಾವ. ಸ್ವಲ್ಪ ಈ ಥರ ಬಿಡಿಸ್ಬೇಕು ಗಿಡಕ್ಕೆ, ಅಂದರೆ ಸ್ವಲ್ಪ ಏನಾರ ಹುಳ ಅದು ಇದ್ದರೆ ಹೋಗ್ತಾವ. ಎಷ್ಟು ಗ್ರೀನಾಗಿ ಕಾಣ್ಸಾಕತ್ತೈತೆ. ಏನೋ ನೀರು ಇದಕ್ಕೆ ಗಿಡಕ್ಕೆ ನೀರು ಕೊಟ್ಟಿಲ್ಲ, ನೀರು ಹಾಕಬೇಕು. ಈಗ ಮಗಳು ಏನೋ ಮಳೆ ಬಂದಿಲ್ಲ ಬೇಡ ಅಂಥೇಳಿ ಕೆಳಗೆ ಬಂದಳು. ಈಗ ನಾನು ಸ್ಪೆಷಲಾಗಿ ಚಟ್ನಿ ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಕಾಂಬಿನೇಷನ್ ಮಸ್ತಾಗುತ್ತೆ Puri ಜೊತೆ. ಇದು ನೋಡಿರಿ ಫ್ರೆಂಡ್ಸ್, ನಾನು ಫಸ್ಟ್ ಆಯಿಲ್ ಹಾಕಿದ್ದೆ, ಜೀರಿಗೆ ಸಾಸಿವೆ ಹಾಕೀನಿ, ಅರಿಶಿನ, ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲ ಹಾಕಿ ಮಿಕ್ಸ್ ಮಾಡೀನಿ. ಈಗ ಈಗ ಒಂದು ಬಟ್ಲ ಪುಟಾಣಿ ತೊಗೊಂಡೀನಿ. ಇದ್ರದ್ದು ನಾವು ಇದ್ರ ಪೌಡ್ರ್ ಮಾಡ್ಕೊಂಬಿಡ್ತೀನಿ ಹಿಟ್ಟು. ಈಗ ನೋಡಿರಿ ಫ್ರೆಂಡ್ಸ್, ಈಗ ಗ್ರೈಂಡ್ ಮಾಡಕತ್ತೀನಿ, ಜಾರ್ನಲ್ಲಿ ಹಾಕೀನಿ. ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕು, ಈ ಥರ ಇರಬೇಕು ಪೌಡ್ರ್. ಈಗ ಒಂದು ಲೋಟ ಅಷ್ಟು ನಾನು ಇದ್ರೊಳಗೆ ನೀರು ಮಿಕ್ಸ್ ಮಾಡೀನಿ. ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕಿ ಇಟ್ಟೀನಿ. ಮತ್ತು ಇಲ್ಲಿ ಎಲ್ಲ ಮಸಾಲೆ ಎಲ್ಲ ರೆಡಿಯಾಗಿದೆ ನೋಡಿರಿ ಫ್ರೆಂಡ್ಸ್, ಈ ಥರ ಆಗಬೇಕು. ಈಗ ನಾನು ಅದು ಹಿಟ್ಟು ರೆಡಿ ಮಾಡಿ ಇಟ್ಟಿನಲ್ಲ, ನೀರು ಹಾಕಿ ಮಿಕ್ಸ್ ಮಾಡಿದ್ದು ಇದ್ರೊಳಗೆ ಹಾಕ್ಬಿಡ್ತೀನಿ ಬ್ಯಾಟ್ರ್. ನೋಡ್ಬೋದು ನೀವು, ಸ್ವಲ್ಪ ತಿನ್ನಾಗಿ ಮಾಡ್ಕೊಂಡೀನಿ. ಈಗ ಹಾಕೀನಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಕತ್ತೀನಿ. ಕಲರ್ ನೋಡ್ರಿ ಎಷ್ಟು ಸೂಪರಾಗಿ ಬಂದಿದೆ. Puri ಜೊತೆ ಭಾಳ ಮಸ್ತ್ ಕಾಂಬಿನೇಷನ್ ಇದು, ಭಾಳ ಟೇಸ್ಟಿ ಆಗುತ್ತಾ. ಈಗ ನಮ್ಮ ಜಾರು ಮೇಡಮ್ ನೋಡ್ರಿ, ಸಣ್ಣ ಬೆಲಣ್ಗಿಲಿಂದ ಆಕಿ ಒಂದು ಸಣ್ಣ ಸಣ್ಣ Puri ಮಾಡಕತ್ತಾಳ. ನಾನು ಮಾಡಿದ್ದು ನಾನೇ ತಿಂತೀನಿ ಅಂತ ಹೇಳಕತ್ತಾಳ ಆಕಿಗೆ. ಕೊಟ್ಟಿಲ್ಲ ಅಂದರೆ ಒಂಥರ ಬೇಜಾರು ಮಾಡ್ಕೊಂಬಿಡ್ತಾರೆ. ಇವತ್ತು ರಜಾ ಇದೆಯಲ್ಲ ಮಕ್ಕಳಿಗೆ, ಏನಾರ ಒಂದು ಮಾಡಬೇಕು ಅಂಥೇಳಿ ಅವ್ರಿಗೆ ಇದು ಆಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳಕತ್ತಾಳ ಸಣ್ಣ ಸಣ್ಣ Puri. ಈಗ ನಾನು ಈ ಥರ ಚಟ್ನಿ ಮಾಡೀನಿ ನೋಡಿರಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಆಗುತ್ತಾ, ಭಾಳ ಟೇಸ್ಟಿ ಆಗುತ್ತಾ. ನಿಮಗೆಲ್ಲರಿಗೂ ಈ ರೆಸಿಪಿ ಇವತ್ತಿನ ಇಷ್ಟ ಆದರೆ ಎಲ್ಲರೂ ಟ್ರೈ ಮಾಡಿರಿ. ನಾಷ್ಟಕ್ಕೆ ಈ ಥರ ಮಾಡ್ಕೊಂಡು ತಿನ್ನಿರಿ. ಯಾರು ಮಾಡಲ್ಲ ಅವರು, ಮಾಡೋಕ್ಕೆ ಬಂದವರು ಮಾಡ್ಕೊಂಡು ತಿಂತಾರೆ, ಮಾಡೋಕ್ಕೆ ಬಂದಿಲ್ಲ ಅಂದರೆ ಮತ್ತೇನು ಮಾಡಬೇಕು, ನೋಡಿನ ಮಾಡಬೇಕಾಗುತ್ತಾ. ಯಾರನ್ನು ಎಲ್ಲರೂ ಕಲ್ತು ಬರಲ್ಲ, ಒಬ್ರು ನೋಡಿ ಒಬ್ಬರು ಮಾಡೋದು. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ Puri ಬಂದವ. Puri ಮತ್ತು ಚಟ್ನಿ. ಬಿಜಾಪುರ್ನಲ್ಲಿ ಇದು ಚಟ್ನಿ ಮಾಡಲ್ಲ ಜಾಸ್ತಿ, ಕೊಬ್ಬರಿ ಚಟ್ನಿ ಮಾಡ್ತಾರೆ, ಶೇಂಗಾ ಚಟ್ನಿ ಮಾಡ್ತಾರೆ. ಇದು ಮಾಡ್ತಾರಾ ಇಲ್ಲ ನನಗೆ ಅಷ್ಟನ್ನು ಜಾಸ್ತಿ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಕಡೆ ಜಾಸ್ತಿ ಇರೋದು ಗದಗ, ಹುಬ್ಳಿ, ಬಿಜಾಪುರ. ಬಿಜಾಪುರ್ನಲ್ಲಿ ಕಡಿಮೆ, ಗದಗ, ಹುಬ್ಳಿ ಮತ್ತು ಇದು Betageri, ಅಲ್ಲಿ ಭಾಳ ಅಂದರೆ ಭಾಳ ಫೇಮಸ್ ಇದು Puri chutney. ಈಗ ನೋಡಿರಿ ಫ್ರೆಂಡ್ಸ್, ಮಗನೂ ಬಂದಾನ, ಅದಗನ ಭಾಳ ಕ್ರೇವಿಂಗ್ ಆಗ್ತಾಯಿತ್ತು, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂಥೇಳಿ ಮಗನೂ ಬಂದಾನ. ಈಗ ಈತಗ ಚಟ್ನಿ ಅಂದರೆ ಭಾಳ ಅಂದರೆ ಭಾಳ ಇಷ್ಟ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಆತನ ಮನ್ಸಿಗೆ ಏನು ಬರ್ತಾ ಆ ಥರ ಮಾಡ್ತಾನೆ ಈತ ಮಗ. ಹೋಮ್ವರ್ಕ್ ಎಲ್ಲ ಮಾಡಿ ಈಗ ನಾನು ಮಾಡ್ತೀನಿ ಅಮ್ಮಿ ಅಂಥೇಳಿ ಬಂದಾನ. ಈಗ ಜಾರು ಮೇಡಮ್ ನಾಷ್ಟ ಮಾಡಕತ್ತಾಳ. Puri ಹೆಂಗಿದೆ ಬರ್ರಿ ಫ್ರೆಂಡ್ಸ್ ಅನ್ನಕತ್ತಾಳ, ತಿನ್ನಿರಿ ನೀವು ಅನ್ನಕತ್ತಾಳ. ಮತ್ತು ಈಕಿಂದ ನಾಷ್ಟ ಅಂತೂ ಆಯಿತು, ಒಂದೆರಡು Puri ಮಾಡ್ಕೊಂಡಾಳ, ತಾನು ಕುಂತಾಳ ತಿನ್ಕೊತ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಮ್ಮದು ರೆಡಿಯಾಗಿದೆ ನಾಷ್ಟ. ಹೆಂಗಾಗೈತೆ ನೀವು ಕಾಮೆಂಟ್ ಮಾಡಿ ಹೇಳಬೇಕು, ಇಷ್ಟ ಆದರೆ ಕಾಮೆಂಟ್ ಮಾಡಿ. ಈಗ ನಾವು ಕ್ಲಾಸ್ಗೆ ಹೋಗಬೇಕು. ನಮ್ಮದು ಎಲ್ಲರದು ನಾಷ್ಟ ಆಯಿತು, ನಾವು ಎಲ್ಲರೂ ಕುಂತ್ಕೊಂಡು ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಅದು ಎಲ್ಲಿ ಹೋಗ್ತಾಯಿದೆ ಅಂದರೆ ನಿಮಗೆ ಗೊತ್ತೇ ಇದೆ, ಮೊನ್ನೆ ನಾನು ಬ್ಲಾಗ್ನ ತೋರಿಸಿದ್ದೆ ನಿಮಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಕ್ಲಾಸ್ಗೆ ಹೊಂಟೀವಿ, ಕೇಕ್ ಕ್ಲಾಸ್ಗೆ ಹೊಂಟೀನಿ. ಅದು ನಂದು ಇನ್ನೂ ಒಂದು ದಿನ ಇದೆ, ಇನ್ನೂ ಒನ್ ಡೇ ಇದೆ ಕ್ಲಾಸ್ ಕಲಿಯೋದು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಮಕ್ಳಿಗೆ ರಜೆ ಇತ್ತಲ್ಲ, ನಾನು ಬರ್ತೀನಿ ಮಮ್ಮಿ ಅಂತ ಹೇಳಕತ್ತಿದ್ರು. ನಾನು, ಮಗಳು, ಮಗ ಈಗ ಕ್ಲಾಸ್ಗೆ ಹೊಂಟೀವಿ. ಕ್ಲೈಮೇಟ್ ಭಾಳ ಕೂಲಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ನನಗೆ ಸ್ವಲ್ಪ ಬಿಸಿಲು ಅದು ಆಗಿ ಬರೋಂಗಿಲ್ಲ ಜಾಸ್ತಿ, ಈ ಥರ ನನಗೆ ಕ್ಲೈಮೇಟ್ ಕೂಲ್ ಆಗಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಈಗ ನಾವು ಕ್ಲಾಸಿಗೆ ಬಂದೀವಿ. ಇವತ್ತು ನಾನು ಪೈನಾಪಲ್ ಕೇಕ್ ಮಾಡ್ತಾಯಿದ್ದೀನಿ. ಅದ್ರದ್ದು ಬ್ಯಾಟರ್ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿರಿ ಫ್ರೆಂಡ್ಸ್, ಬೀಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವ್ಯಾವ ಕೇಕ್ ಕಲ್ತೀನಿ ಮತ್ತು ಏನೇನು.
कितने मिनट ऐसा.
मेरी तरफ से.
हाँ, ऐसा.
ಪೈನಾಪಲ್ ಕೇಕ್ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇದು ಚೆರಿ ಮತ್ತು ಪೈನಾಪಲ್, ಚಾಕ್ಲೇಟ್, ವೈಟ್ ಕ್ರೀಮ್ ಅದರದ್ದು ಕೇಕ್ ರೆಡಿ ಮಾಡೀವಿ. ಇದು ಬಟರ್ಫ್ಲೈ ಕೇಕ್. ಇದು ಮಾಡಿದ್ದು ನಮಗೂ ಖುಷಿ ಆಯಿತು. ಎಲ್ಲರೂ ಕೂಡಿ ಕೇಕ್ ಮಾಡಿದ್ವಿ. ಭಾಳ ಅಂದರೆ ಭಾಳ ಖುಷಿ ಆಯಿತು. ಮತ್ತು ಎಲ್ಲರಿಗೂ ಟೋಟಲ್ 5 ಕೇಕ್ ಮಾಡಿದ್ವಿ, ಎಲ್ಲ ಬೇರೆ ಬೇರೆ ಫ್ಲೇವರ್. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಮಗೆ ಮ್ಯಾಮ್ ಕಟ್ ಮಾಡಿ ಎಲ್ಲರ ಬಾಕ್ಸ್ನಲ್ಲಿ ಒಬ್ರೊಬ್ರಿಗೆ, ಇವತ್ತು ನಾನು ಬಾಕ್ಸ್ ತಂದಿದ್ದಿಲ್ಲ, ಹಾಗಾಗಿ ಎಲ್ಲರಿಗೂ ಹಾಕಿ ಕೊಡ್ತಾ ಇದ್ದಾರೆ ಅವರು. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು ಕ್ಲಾಸ್ ಇವತ್ತು ಮುಗೀತು. ಈಗ ನಾವು ಇದು ಬಿಜಾಪುರ್ನಲ್ಲಿ ಫೇಮಸ್ ಇದು ಟಾಂಗ ಜಟ್ಕಾ ಅಂತೀವಲ್ಲ ಅದು ಸಾಂಗ್ ಇದೆ ಅಲ್ರಿ, ಯಾವುದೇ ಇದೆ ನೋಡ್ರಿ, ಜಟ್ಕಾ ಕುದುರೆ ಹತ್ತಿ ಪ್ಯಾಟೆಗೆ ಹೋಗೋಣ ಅಂತೇಳಿ ಐತಲ್ಲ, ಆ ಥರ ನಮ್ಗೆ ಅನ್ಸಕತ್ತಿತ್ತು. ಅಂದರೆ ನಾವು ಜೀವನದಲ್ಲಿ ಇದೇ ನಾನು ಫಸ್ಟ್ ಟೈಮ್ ಕುಂತಿದ್ದು. ಅಂದರೆ ಎದಕ್ಕೆ ಕುಂತೀನಂದರೆ ಮಕ್ಕಳು ಭಾಳ ಹಠ ಮಾಡಕತ್ತಿದ್ರು, ಭಾಳ ಫೋರ್ಸ್ ಮಾಡಿದರು. ಅಂದರೆ ಅವ್ರಿಗೆ ಇದ್ರದ್ದು ಮಜಾ ಗೊತ್ತಿರಲಿಲ್ಲ, ಭಾಳ ಹೆದರಿಕೆ ಬರುತ್ತಾ, ಬೇಡ ಬೇಡ ಅಂದ್ರೆ ಮಕ್ಕಳು ಕೇಳಿಲ್ಲ. ಮತ್ತು ಮಕ್ಕಳ ಮಾತು ಕೇಳಬೇಕು, ಇದೇ ಫಸ್ಟ್ ಟೈಮ್ ಕೂಡಕತ್ತಾರ ಕೂಡಲಿ ಬಿಡು ಅಂಥೇಳಿ ನಾನು ಕುಂತಿದ್ದಿಲ್ಲ, ಹಾಗಾಗಿ ನಾನು ಕುಂತ್ಕೊಂಡೀನಿ.
ಒಳಗೆ ನಾವು ಕೂಡ್ತಾ ಇದೀವಿ. ಇದೇ ಫಸ್ಟ್ ಟೈಮ್ ನಾನು ಕೂಡೋದು, ನೋಡೋಣ.
ಅದು ಯಾವ ಥರ ಆಗುತ್ತೆ ಅಂಥೇಳಿ ನೋಡೋಣ. ಮಗ ಅಂತೂ ಹೆದರಲ್ಲ, ಕೂಡಕತ್ತ ನೋಡ್ರಿ. ಮಗಳ್ಗೆ ಸ್ವಲ್ಪ ಹೆದರಿಕೆ ಬಂತು. ಈಗ ನಾವು ಕುಂತೀವಿ.
ಹೆಂಗ್ ಕಂಡು ಇದಾಗ್ತಿದೆ, ಹೆದರ್ಬೇಡ. ಇದೇ ಫಸ್ಟ್ ಟೈಮ್ ನಾವು ಟಾಂಗದಲ್ಲಿ ಕುಂತೀವಿ ಬಿಜಾಪುರ್ನಲ್ಲಿ. ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಅಂದ್ರೆ ನಾವು ಡೈಲಿ ಯಾವಾಗಾರ ಹೊರಗಡೆ ಬಂದ್ರೆ ನಾವು ಜಾಸ್ತಿ ಇದಕ್ಕೆ ಆಟೋದಕ್ಕೆ ಹೋಗ್ತೀವಿ, ಇಲ್ಲಾಂದ್ರೆ ಬಸ್ ಹೋಗ್ತೀವಿ. ಇವತ್ತು ಮಕ್ಕಳು ಬಹಳ ಹಠ ಮಾಡಕತ್ತಿದ್ರು ಟಾಂಗದಲ್ಲಿ ಕೂಡ ಅಂತೇಳಿ. ಫಸ್ಟ್ ಟೈಮ್ ಕುಂತೀನಿ, ನನ್ಗಂತೂ ಬಹಳ ಖುಷಿ ಆಯ್ತು. ಇಲ್ಲಿ ಜಾರು ಕುಂತಾಳ, ಅಲ್ಲಿ ಓಮಾನು.
ಈಗ ನಾವು ಇಳ್ಕೊಂಡಿದ್ವಿ. ಫುಲ್ ಮಜಾ ಬಂತು ಮಕ್ಕಳಿಗೆ, ನನಗೆ, ಎಲ್ಲರಿಗೂ ಖುಷಿ ಆಯಿತು. ಈಗ ನಾವು ಈಗ ಬೇರೆ ಆಟೋ ಹಿಡ್ದೀವಿ, ಆಟೋದಲ್ಲಿ ಹೋಗ್ತಾ ಇದ್ವಿ. ಜಾರು ಹೆದರು ಬಿಟ್ಟಿದ್ಲು, ಹಾಗಾಗಿ ಸುಮ್ಮನೆ ಆಗಿಬಿಟ್ಟ. ಈಗ ನೋಡಿರಿ ಫ್ರೆಂಡ್ಸ್, ಮನೆಗೆ ಹೋಗಿ ನಾನು ಸಿಗ್ತೀನಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ like, share, subscribe my channel. Okay, bye.